ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾವು ಯಾವಾಗಲೂ mutton biryani, chicken biryani, vegetable biryani ಅಂತ ಟ್ರೈ ಮಾಡ್ತಿರ್ತೀವಿ. ಆದರೆ ನಾನಿವತ್ತು ವೆಜ್ ಬಿರಿಯಾನಿನ ಮಟನ್ ಬಿರಿಯಾನಿ ಟೇಸ್ಟಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ತುಂಬಾ ರುಚಿಯಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. ಮೊದಲಿಗೆ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಅರ್ಧ ಸ್ಪೂನ್ ಜೀರಿಗೆ, ಕಟ್ ಮಾಡಿ ಇಟ್ಕೊಂಡಿರೋಂತಹ ಈರುಳ್ಳಿ ಹಾಕ್ಕೊಳ್ಳಿ. ಅದ್ರ ಜೊತೆಗೆ 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದ್ರ ಜೊತೆಗೆ 2 ಟೊಮೊಟೊನ ನಾನು ಆವಾಗಲೇ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೆ, ಆ ಪೇಸ್ಟ್ನು ಕೂಡ ಆ್ಯಡ್ ಮಾಡಿಕೊಂಡೆ. ಅದಾದಮೇಲೆ ನಮ್ಮ ಹತ್ರ ಇರೋ ಸ್ಪೈಸಸ್ಸು, ಗರಂ ಮಸಾಲ, ಧನಿಯಾ ಪೌಡರ್, ಚಿಲ್ಲಿ ಪೌಡರ್ ಜೊತೆಗೆ ಉಪ್ಪನ್ನು ಸೇರಿಸಿ ನೀಟಾಗಿ ಅದನ್ನು ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ನಾವು ಆವಾಗಲೇ ಕಡಲೆಕಾಳನ್ನ 2 ವಿಜಲ್ ಬೇಯಿಸಿ ಇಟ್ಕೊಂಡಿದ್ದೆ. ಆ ಕಡಲೆಕಾಳನ್ನು ಜೊತೆಗೆ ಅದನ್ನು ಬೇಯಿಸ್ಕೊಂಡಿರೋಂತಹ ನೀರು ಎರಡನ್ನೂ ಹಾಕಿ ನೀಟಾಗಿ ಕುದಿ ಬರೋ ಥರ ಕುದಿ ಬರೆಸ್ಕೊಂಡೆ. ಆ ಕುದಿಯೆಲ್ಲ ನೀಟಾಗಿ ಬಂದಮೇಲೆ ಆವಾಗಲೇ ತೊಳೆದು ಇಟ್ಕೊಂಡಿರೋಂತಹ ಅಕ್ಕಿನೂ ಕೂಡ ಆ್ಯಡ್ ಮಾಡಿಕೊಂಡೆ. ಆಮೇಲೆ ಇನ್ನೊಂದು ಸಲ ರುಚಿ ಹೇಗಿದೆ ಅಂತ ನೋಡ್ಕೊಳ್ಳಿ, because ಆವಾಗಲೇ ಸ್ವಲ್ಪ ಹಾಕಿರ್ತೀವಿ. ಅದು ಅಕ್ಕಿ ಹಾಕಿದ್ಮೇಲೆ ಪನ್ನೀರ್ ಕೂಡ ಆ್ಯಡ್ ಮಾಡ್ಕೋಬೇಕು. ಈ ಪನ್ನೀರನ್ನ ಬೇಕಾದರೆ ಬೇರೆ ಪನ್ನೀರ್ ಸ್ವಲ್ಪ ಉಪ್ಪು ಖಾರ ಹಾಕಿ ಫ್ರೈ ಮಾಡಿ ಹಾಕ್ಕೋಬೋದು. ನಾನು ಹಾಗೆ ಹಾಕ್ಕೊಂಡೆ. ಅದ್ರ ಜೊತೆಗೆ ಸ್ವಲ್ಪ ತುಪ್ಪ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಮತ್ತು ಪಲಾವ್ ಸ್ಪೈಸಸ್ನ ಹಾಕಿ ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡಿ. ನೀರೆಲ್ಲ ಸ್ವಲ್ಪ ಇಂಕೊಂಡಿದೆ ಅನ್ನೋ ಟೈಮಲ್ಲಿ ಆ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಅದ್ರ ಮೇಲೆ ಯಾವುದಾದ್ರೂ ಭಾರವಾಗಿರೋ ವಸ್ತು ಇಟ್ಟರೆ ರುಚಿಕರವಾದಂತಹ ಪನ್ನೀರ್ ಮತ್ತು ಕಡಲೆಕಾಳು ಬಿರಿಯಾನಿ ಮಟನ್ ಬಿರಿಯಾನಿ ಸ್ಟೈಲಲ್ಲಿ ರೆಡಿನೇ ಆಗಿಬಿಟ್ಟಿರುತ್ತೆ. ತುಂಬಾ ರುಚಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. Thank you.